ಗುಂಡ್ಲುಪೇಟೆಯ ಪಟ್ಟಣದಲ್ಲಿ ನಡೀತಾ ಇರ್ತಕ್ಕಂಥ ರಾಜ್ಯೋತ್ಸವದಲ್ಲಿ ವಿಶೇಷವಾಗಿ ಸುಮಾರು ಹನ್ನೆರಡು ಜನ ಮುಸ್ಲಿಂ ಮಹಿಳೆಯರು ರಾಜ್ಯೋತ್ಸವದಲ್ಲಿ ಭಾಗವಹಿಸಿರೋದು ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಧರ್ಮ, ಭಾಷೆ ಎಲ್ಲದರ ಬಂಧನದೊಳಗಡೆನೂ ಕೂಡ ಕನ್ನಡ ಭಾಷೆ ಅಭಿಮಾನವನ್ನು ಉಳಿಸೋಣ ಅಂತೇಳಿ ಇವತ್ತು ಬಂದು ಕುಳಿತಿದ್ದಾರೆ. ಅವ್ರು ಕರ್ಕೊ ಕರ್ಕೊಂಡ್ ಬಂದಿರತಕ್ಕಂಥ ಅವರ ಕುಟುಂಬದವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಓದುವ, ಕನ್ನಡ ಮನಸ್ಸನ್ನು ಮಾತನಾಡ್ತಕ್ಕಂಥ ಆ ಮಹಾತಾಯಿಯರು ಅದು ಎಲ್ಲಿದ್ದಾರೋ ಗೊತ್ತಿಲ್ಲ, ಆದ್ರೆ ಅವರಾದ್ರೂ ಬಂದಿದ್ದಾರಲ್ಲ, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಎಲ್ಲ ಮಾತಾಡುವಾಗ ಮಾತಾಡ್ತಾ ಇದ್ದಾರೆ, ನಾನು ಬರೀ ಎರಡು ನಿಮಿಷ ಮಾತ್ರ ಮಾತಾಡ್ತೀನಿ. ಆ, ಯಾಕೆ ಅಂತ ಹೇಳಿದ್ರೆ ಆ, ಅಧ್ಯಕ್ಷರು ಮಾತಾಡ್ತಾರೆ, ಆ, ಆದ್ರಿಂದ ನಾನು ಅವರು ಬಿಟ್ಕೊಡ್ಬೇಕು. ವಿಶೇಷವಾಗಿ ನನಗೆ ಬಹಳ ಖುಷಿ ಕೊಡ್ತಕ್ಕಂಥದ್ದು ಏನಂದ್ರೆ, ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕಿನ ಘಟಕದವರು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಅಲ್ಲಿ ಅವರ ಹಾಜರಾತಿ ಇರ್ತದೆ. ಮತ್ತೆ ಸಾಮಾಜಿಕ ನ್ಯಾಯವನ್ನು ಕೊಡುವಂತ ಪ್ರತಿಯೊಂದು ಸಮುದಾಯವನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ, ಏನಾದ್ರೂ ಅನ್ಯಾಯ ಆದಂತ ಸಮಯದಲ್ಲಿ ಅದು ಪುರಸಭೆ ಕಾರ್ಯಾಲಯದಲ್ಲಿ ಆಗ್ಬೋದು, ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಆಗ್ಬೋದು, ಮೊದಲು ಮನವಿಯನ್ನ ಕೊಡುವ ಮೂಲಕ ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾರೆ. ಮಧ್ಯೆ ಮಧ್ಯೆ ಅವರು ನಮ್ಮನ್ನ, ನಮ್ಮ ಸುಭಾಷ್ ಅವ್ರನ್ನೆಲ್ಲರನ್ನು ಕರೀತಾರೆ, ಇಂಥದೊಂದು ಮನವಿ ಪತ್ರ ಕೊಡೋದಿದೆ ಸರ್, ನೀವು ಬನ್ನಿ, ಅಲ್ಲಿ ಅದ್ರ ಬಗ್ಗೆ ನೀವು ಸ್ವಲ್ಪ ಮಾತಾಡಬೇಕು ಅಂತೇಳಿ. ವಿಶೇಷ ನಮ್ಮ ಮುಬಾರಕ್ರವರು, ಅವ್ರ ಹೆಸರನ್ನ ಎಲ್ಲ ನಿರೂಪಕರು, ಕರ್ನಾಟಕ ಕಾವಲು ಪಡೆಯನ್ನ ಒಂದು ಪ್ಲಾಟ್ಫಾರ್ಮ್ ಆಗಿ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ನಿಜವಾದ ಸಾರಥಿಯವರು. ಅವ್ರು ಏನೇ ಮನಸ್ತಾಪ ಮಾಡ್ಕೊಂಡ್ರು ಕೂಡ ಅವ್ರನ್ನ ರಿಪೇರಿ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಟೆಕ್ನಿಕಲ್ ಪರ್ಸನ್. ಆದ್ರಿಂದ ಆ, ನನಗೆ ಬಹಳ ಖುಷಿ ಕೊಡ್ತದೆ. ಯಾಕೆಂದ್ರೆ ಹಲವಾರು ಜನಪರ ಸಂಘಟನೆಗಳಿವೆ, ಹಲವಾರು ಕನ್ನಡ ಪರ ಸಂಘಟನೆಗಳಿವೆ. ನವೆಂಬರ್ ತಿಂಗಳ ಒಳಗಡೆ ಮಾತ್ರ ಅವು ಮಾತಾಡ್ಲಿಕ್ಕೆ, ಚಲಾವಣೆ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತವೆ. ಅದೇನ್ ರಾಜ್ಯೋತ್ಸವಕ್ಕೋಸ್ಕರ ಇರ್ತಾವೋ ಅಥವಾ.